Audio Jungle.
ತಾಲೂಕಿನ ಹೆಬ್ಬಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ಮಹಾಸಭೆಯನ್ನು ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ವಾಣಿಜ್ಯ ಬ್ಯಾಂಕುಗಳ ರೀತಿಯಲ್ಲಿ ನಮ್ಮ ಸಹಕಾರ ಸಂಘಗಳು ಪರಿವರ್ತನೆಯಾಗಿವೆ. ಬೆಳೆ ಸಾಲ, ಹೈನುಗಾರಿಕೆ, ವ್ಯಾಪಾರ ಇನ್ನಿತರೆ ಸವಲತ್ತುಗಳನ್ನು ಸಂಪೂರ್ಣ ಗಣಕೀಕೃತದ ತಂತ್ರಜ್ಞಾನದ ಮೂಲಕವೇ ವಿತರಿಸುವ ಹಿನ್ನೆಲೆಯಲ್ಲಿ ಎಲ್ಲಿಯೂ ಲೋಪಗೊಳ್ಳದಂತೆ ಕ್ರಮ ವಹಿಸಲಾಗಿದೆ. ಆದ್ದರಿಂದ ರೈತರು ಕೇವಲ ಬೆಳೆ ಸಾಲ ಪಡೆದರೆ ಅಷ್ಟೇ ಸಾಲದು, ಜೊತೆಗೆ ಠೇವಣಿ ಮತ್ತು ವಂತಿಕೆಯನ್ನು ನೀಡುವ ಹಿನ್ನೆಲೆಯಲ್ಲಿ ಸಹಕಾರ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದ ಅವರು, ಹೆಬ್ಬಾಳು ಸಹಕಾರ ಸಂಘ ತಾಲೂಕಿನಲ್ಲಿ ಉತ್ತಮ ಸಂಘ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆರುನೂರ ಅರವತ್ತ ನಾಲ್ಕು ಷೇರುದಾರರಿಗೆ ಎಂಟು ಕೋಟಿ ಬೆಳೆ ಸಾಲ ಸೇರಿದಂತೆ ವಿವಿಧ ಸಾಲಗಳನ್ನು ನೀಡಲಾಗಿದೆ. ಹೊಸ ಸಾಲವನ್ನು ನೀಡಲಾಗುತ್ತಿದೆ. ಇಲ್ಲಿನ ಆಡಳಿತ ಮಂಡಳಿ ಮತ್ತು ಅಧಿಕಾರಿ ಸಿಬ್ಬಂದಿಗಳ ಕಾರ್ಯಕ್ಷಮತೆ ಸಂಘದ ಸರ್ವ ಸರ್ವತೋಮುಖ ಅಭಿವೃದ್ಧಿಗೆ ಶ್ರೀಕಾರಕವಾಗಿದೆ ಎಂದರು. ಬೇಲೂರು ಎಚ್ಡಿಸಿಸಿ ಬ್ಯಾಂಕ್ ಕ್ಷೇತ್ರಾಧಿಕಾರಿಗಳಾದ ಎಂಜಿ ದಿನೇಶ್ ಮಾತನಾಡಿ, ಸರ್ವ ಸದಸ್ಯರಿಗೂ ಸಂಘ ಸವಲತ್ತುಗಳನ್ನು ನೀಡಬೇಕು ಎಂಬ ಉದ್ದೇಶದಿಂದಲೇ ಎಚ್ಡಿಸಿಸಿ ಬ್ಯಾಂಕ್ ಕಂಪ್ಯೂಟರ್ ತಂತ್ರಜ್ಞಾನ ಅಳವಡಿಸಿದೆ. ರೈತರು ನಿಮ್ಮ ಸಂಘದಲ್ಲಿಯೇ ಎಟಿಎಂ ಕಾರ್ಡ್ ಮೂಲಕ ಮೈಕ್ರೋ ಗಣಕದಿಂದ ಹಣ ಪಡೆಯುವುದು, ರಸಗೊಬ್ಬರ ಸೇರಿದಂತೆ ಇನ್ನಿತರ ವ್ಯವಹಾರದ ಜೊತೆಗೆ ಪಹಣಿಯನ್ನು ಕೂಡ ಪಡೆಯುವ ಅವಕಾಶವನ್ನು ನೀಡಲಾಗಿದೆ. ಎಂಎ ನಾಗರಾಜ್ ಅವರು ತಮ್ಮ ಕ್ರಿಯಾಶೀಲತೆಯಿಂದ ಬೇಲೂರಿನ ಸಂಘಗಳಿಗೆ ನೀಡಿದ ಒತ್ತು ನಿಜಕ್ಕೂ ಅಗಮ್ಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಹೆಬ್ಬಾಳು ಸಹಕಾರ ಸಂಘದ ಅಧ್ಯಕ್ಷ ಟಿಎಸ್ ಬಸವೇಗೌಡ, ಮಾಜಿ ಅಧ್ಯಕ್ಷ ಎಚ್ಜಿ ಭುವನೇಶ್, ಎಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ನಟರಾಜ್ ಮತ್ತು ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಕೆ ಮೋಹನ್ ಮಾತನಾಡಿದರು. ಉಳಿದಂತೆ ಸಂಘದ ಉಪಾಧ್ಯಕ್ಷ ರಾಮಚಂದ್ರ ಶೆಟ್ಟಿ, ನಿರ್ದೇಶಕರಾದ ಮಲ್ಲಿಕಾರ್ಜುನ್, ರುದ್ರೇಶ್, ಕಾಂತರಾಜು, ಮಂಜೇಗೌಡ, ಜಯದೇವಪ್ಪ, ನಾಗರಾಜ್, ದಾಕ್ಷಾಯಣಮ್ಮ, ಸಿಬ್ಬಂದಿಗಳಾದ ಯೋಗೇಶ್, ಕವಿತಾ ಮತ್ತು ಮೋಹನ್ ಹಾಜರಿದ್ದರು. T V forty six Malenadu news, Belur.
ಒಂದು ಕೋಟಿ ಎಪ್ಪತ್ತು ಲಕ್ಷ ಅರುವತ್ತು ವರ್ಷ ಇತ್ತು. ಐವತ್ತೊಂಬತ್ತು ವರ್ಷ ಇದ್ದಿದ್ದೇ ಸಾಲ ಒಂದು ಕೋಟಿ ಎಪ್ಪತ್ತು ಲಕ್ಷ, ಹತ್ತು ಲಕ್ಷ, ಐದು ಲಕ್ಷ. ಕಷ್ಟದ ಕಾಲನೂ ಇತ್ತು ಅದು, ಅದೇನು ಭಾಳ ಸುಖದ ಕಾಲ ಅಲ್ಲ ಅದು. ಆ ತದನಂತರ ನಾನು ನಿರ್ದೇಶಕನಾಗಿ ಹೋಗಿದ ಮೇಲೆ ಜಿಲ್ಲಾ ಬ್ಯಾಂಕಿನಲ್ಲಿ ಸತೀಶ್ ಅವರು ಅಧ್ಯಕ್ಷರಿದ್ದರು, ನಾನು ಉಪಾಧ್ಯಕ್ಷನಿದ್ದೆ. ಅದಾದಮೇಲೆ ನಾಗರಾಜ್ ಅವರು ಸೋಮನಹಳ್ಳಿಯ ಅಧ್ಯಕ್ಷರಾದರು. ಅಲ್ಲಿ ಭಾರಿ ಹೋರಾಟವನ್ನು ಮಾಡಿ ಕೂಡ ನಮ್ಮ ತಾಲೂಕಿಗೆ ಆಗಿರಲಿ, ಅವನ ಅವರ ಸ್ತ್ರೀಶಕ್ತಿ ಸಂಘ ಇರ್ಬೋದು, ಒಬ್ಬ ಮಹಿಳೆ ಇರ್ಬೋದು, ಹಾಲು ಕರೆದು ಹಾಲು ಹಾಕೋಂಥ ಒಬ್ಬ ಮಹಿಳೆ ಇವತ್ತು ಶ್ರೀಮಂತೆ ಆಗಿರೋಂಥ ಉದಾಹರಣೆಗಳು ಬೇಕಷ್ಟಿದೆ. ಹಾಗಾಗಿ ನಾವು ನಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದ್ದೆ ಆದಲ್ಲಿ ನಾವು ಒಳ್ಳೇದಾಗ್ತೀವಿ, ಜೊತೆಗೆ ನಮ್ಮ ಸಂಘನೂ ಬೆಳೆಯುತ್ತೆ ಅಂತ ಹೇಳ್ತಾ ಇವತ್ತು ಹೊಸ ಸಾಲ ಕೊಡಿಸ್ಬೇಕು ಅಂತ ಹೇಳಿ ಮೋಹನ್ ಅವರು ಮೊನ್ನೆ ಯಾವ್ಯಾವುದು ಕೊಟ್ಟ ಮೋಹನ್ ಎಲ್ಲೋದ್ರು.